Hello friends, welcome back to my channel. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ವಿಡಿಯೋನ ನೋಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ಲೈಕ್ ಮಾಡದೆ ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಸಂಗೀತ ಅವರು ಎಷ್ಟು ಚೆನ್ನಾಗಿರ್ತಾರೆ ಅಂದರೆ, ಇನ್ನು ಅವರಿಬ್ಬರೇ ಇದ್ದಾಗ ಕೇಳಬೇಕಾ, ಇನ್ನೂ ಚೆನ್ನಾಗಿರ್ತಾರೆ ಅಲ್ವಾ ಅಂತ ಹೇಳಿ ನಚಿಕೇತ್ ಹತ್ರ ಹೇಳ್ತಾ ಇರ್ತಾರೆ. ಬಟ್ ನನಗೆ ಹಾಗೆ ಅನ್ನಿಸ್ತಾ ಇಲ್ಲ ಮಾಮ್, ಬ್ರೋ ಏನಾದರೂ ಸೀಕ್ರೆಟ್ನ ಮೇಂಟೈನ್ ಮಾಡ್ತಿದ್ದಾರಾ ಮಾಡ್ತಿರ್ಬೋದಾ ಅಂತ ಹೇಳ್ಬಿಟ್ಟು ಈ ಕಡೆ ಸಂಗೀತಗೆ ಹೇಳ್ತಾ ಇರ್ತಾರೆ. ಬ್ರೋ ಮತ್ತು ಭೂಮಿ ಅದಕ್ಕೆ ಲವ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಿಮಗೆ ಮೊದಲು ಯಾವಾಗ ಗೊತ್ತಾಯಿತು ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ, ಇನ್ನು ಮುಂದೆ ಇನ್ನು ಮುದ್ದು ನಮ್ಮ ಮನೆಗೆ ಮನೆಗೆ ಬಂದ ನಾನು ಅವಳು ಇಷ್ಟಪಟ್ಟು ಪ್ರೀತಿಸಿ ಮದುವೆ ಆಗ್ತಾಯಿದ್ದೀವಿ. ಆಗ ನಚಿಕೇತ್ ಅವರು ಅವನು ಭೂಮಿನ ಮದುವೆ ಮಾಡಿಕೊಂಡು ಮನೆಗೆ ಕರ್ಕೊಂಡು ಬಂದು ಬಂದಮೇಲೆ ಕಣೋ ಈ ರೀತಿ ಎಲ್ಲ ಆಗ್ತಾ ಇರೋದು. ಬ್ರೋಗೆ ನೀನಂದರೆ ತುಂಬ ಇಷ್ಟ, ಕರೆಕ್ಟಾಗಿ ಹೌದು, ಅವನು ಸಾಹಿತ್ಯನ ಲವ್ ಮಾಡ್ತಾ ಮಾಡ್ತಾ ಇರೋ ವಿಷಯನ ನನ್ನ ಹತ್ರನೇ ಮುಂಚೆನೇ ಬಂದು ಹೇಳ್ಕೊಂಡಿದ್ದ ಹೌದು. ಹಾಗಾದರೆ ಭೂಮಿಯ ಅತ್ತೆನ ಭೂಮಿ ಅತ್ತಿಗೆನ ಲವ್ ಮಾಡ್ತಾ ಇರೋ ವಿಷಯ ಯಾಕೆ ಅವನು ಮುಂಚೆನೇ ಹೇಳಿ ಹೇಳಿಲ್ಲ, ಬಂದಮೇಲೆ ಯಾಕೆ ಗೊತ್ತು ಗೊತ್ತು ಮಾಡ್ದ ಅಂತ ಹೇಳಿಬಿಟ್ಟು ಈ ಕಡೆ ನಚಿಕೇತ್ ಅವರು ಹೇಳ್ತಾ ಇರ್ತಾರೆ. ಈಗ ಅದಕ್ಕೆ ಸಂಪೂರ್ಣನ ಸಾಹಿತ್ಯನ ಸಂಪೂರ್ಣವಾಗಿ ಮರೆತು ಭೂಮಿನ ನಿನ್ನ ಹೆಂಡತಿ ಅಂತ ಒಪ್ಕೊತೀಯಾ, ಜೀವನ ಪೂರ್ತಿ ಬಾ ಬಾಳ್ತೀಯಾ, ನೀನು ನೂರು ಸಲ ಒಪ್ ಒಪ್ಪಿದ ತಕ್ಷಣವೇ ಇವೆಲ್ಲ ಮರೆತು ಬಿಡು, ಅದು ನಮ್ಮ ನಾಲ್ಕು ಜನಗಳ ಮಧ್ಯೆ ಆಗಿ ಆಗಿದ್ದು ಅಷ್ಟೇ. ನೀನು ಹೇಳು, ಭೂಮಿ ಜೀವನ ಪೂರ್ತಿ ನಿನ್ನ ಹೆಂಡತಿ ಅಂತ ಮುಂದುವರಿಸ್ತೀಯಾ ಅಂದರೆ ಒಪ್ಕೋತೀಯಾ? ಮದುವೆ ಅಂತ ಅನ್ನಿಸ್ತಾನೆ ಅನ್ನಿಸ್ತಾನೆ ಇಲ್ಲ, ನಾವಿಬ್ಬರು ನಿಜವಾದ ಮದುವೆಯಾದ ಗಂಡ ಹೆಂಡ್ತಿನೂ ಅಲ್ಲ, ಸಾಯೋವರೆಗೂ ಇಬ್ಬರು ಜೊತೆಗೆ ಜೊತೆಯಾಗಿರೋಕ್ಕೆ ಹೀಗೆ ಇರ್ತೀವೇನೋ ಅಂತ ಅನ್ನಿಸ್ತಿದೆ ಅಂತ ಹೇಳಿಬಿಟ್ಟು ಈ ಕಡೆ ಬು ಅಜಿತ್ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಸತ್ಯನ ಏನು ಹೇಳಿದ್ರು ಅಂತ ಹೇಳಿ ನಾನು ಯಾಕೆ ಅದನ್ನು ಮತ್ತೆ ಮತ್ತೆ ಅಂತ ನೆನ್ಪು ಮಾಡ್ಕೊತಾ ಇದ್ದೀನಿ ಅಂತ ಹೇಳಿಬಿಟ್ಟು ಈ ಕಡೆ ಯೋಚನೆನ ಮಾಡ್ತಾ ಇರ್ತಾರೆ. ಸತ್ಯ ಹೇಳ್ದಂಗೆ ಭೂಮಿನ ಏನಾದರೂ ನಾನು ನೋ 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 ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಚಾನ್ಸೇ ಇಲ್ಲ, ನನ್ನ ಮನಸ್ಸಲ್ಲಿ ಸಾಹಿತ್ಯನ ಬಿಟ್ಟು ಬಿಟ್ಟರೆ ಯಾರಿಗೂ ಕೂಡ ಜಾಗ ಇಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಅದಕ್ಕಾಗಿ ಸಾಕಾಗಿ ಹೋಯಿತು ತೆಲಿ ತೆಲಿಬ್ರಿಣಿ ಸರ್, ನಮಗೆ ಭೂಮಿ ಮಾಡೋ ಟೀ ಕುಡ್ದಿದ್ರೆ ಇವತ್ತು ಅಂಗಡಿ ಬಂದು ಬಂದ್ ಮಾಡಿ ಎಲ್ಲಿ ಹೋಗಿದ್ದಾರೆ, ಅದಕ್ಕೆ ಹಂಗಂದರೆ ಕಾಣಲಿಲ್ಲ, ಎಲ್ಲಿ ಹೋದರು ಅಂತಲೂ ಗೊತ್ತಿಲ್ಲ, ಸ್ವಲ್ಪ ಹೊತ್ತು ಮೊದಲು ಲಕ್ಷ್ಮಕ್ಕ ಕೊಟ್ಟು ಹೋದರು ಹೋದ್ರಂತೆ ಅಷ್ಟೇ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಕ್ಕಪಕ್ಕದ ಅಂಗಡಿಯವ್ರನ್ನ ಕೇಳಿ ಎಲ್ಲಿ ಹೋದ್ಲು ಅಂತ ಹೇಳಿ ಕೇಳಿದರೆ ಸರ್ ಅವರಿಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಸಾಧ್ಯನೇ ಇಲ್ಲ, ಎಲ್ಲಿಗೆ ಹೋದರು ಇವರು ಅಂತ ಹೇಳಿ ಈ ಕಡೆ ಅಜಿತ್ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಸರಿ, ನೀವು ಆ ರಾಮಮೂರ್ತಿ ಅವ್ರ ಅವ್ರದ್ದು ಜ್ಯುವೆಲರಿ ಶಾಪ್ ಇದೆಯಲ್ಲ, ರಾಬ್ರಿ ಆಗಿತ್ತಲ್ಲ, ಆ ಪ್ರೊಫೈಲ್ ಆ ಫೈಲ್ನ ತಗೊಂಡು ಬನ್ನಿ. ಸರಿ ಸರ್ ಅಂತ ಹೇಳಿ ಈ ಕಡೆ ಪಿ ಸಿ ಹೋಗ್ತಾರೆ. ಬ್ರೋ, ಯಾಕೆ ಮದುವೆ ಆಗಿ ಬರೋವರೆಗೂ ಕೂಡ ನಿಮಗೆ ಆ ವಿಷಯ ಗೊತ್ತೇ ಇಲ್ಲ ಅಂತ ಹೇಳು. ಅಯ್ಯೋ ನಚ್ಚಿ, ಪ್ಲೀಸ್ ನೀನು ಸ್ವಲ್ಪ ಸುಮ್ಮನೆ ಇರ್ತೀಯಾ, ಏನೇನೋ ಹೇಳಿ ನನ್ನ ತಲೆನ ಕೆಡಿಸ್ಬೇಡ ನೀನು ಅಂತ ಹೇಳಿ ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ನೋಡು, ಮನೆಯವರೆಲ್ಲ ಸೇರಿ ಅಜಿತ್ ಮತ್ತು ಅಂಜು ನಿಶ್ಚಿತಾರ್ಥನ ಫಿಕ್ಸ್ ಮಾಡಿದ್ವಿ. ಆ ಟೈಮಲ್ಲಿ ಭೂಮಿ ವಿಷಯ ಹೇಳಿದ್ರೆ ನಾವು ಯಾರೂ ಒಪ್ಕೊಳ್ಳಲ್ಲ ಅಂದ್ಕೊಂಡು ಹೇಳ್ದೆ ಮುಚ್ಚಿಟ್ಟಿರ್ಬೋದಲ್ವಾ? ಆ ಟೈಮಲ್ಲಿ ನೀವು ನನ್ನ ಫೋನ್ನ ಹೇ ನನ್ನ ಫೋನ್ನ ನೀವು ಪಿಕ್ಕೇ ಮಾಡಿಲ್ಲ, ನನಗೆ ತುಂಬ ಚೆನ್ನಾಗಿ ಗೊತ್ತು. ಸಾಹಿತ್ಯನೇ ಮರ್ತಿಲ್ಲ, ಈ ಜನ್ಮದಲ್ಲಿ ಮ ನನಗೆ ಮದುವೆ ಬೇಡ ಅಂತ ಹೇಳಿ ಹಠ ಮಾಡ್ತಿದ್ದಾನೆ ಅಂತ ಹೇಳಿದ್ರಿ ತಾನೆ. ಇದನ್ನು ಇದನ್ನು ಇದಕ್ಕೆ ಇದ್ದ ಇದ್ದಕ್ಕಿದ್ದಾಗೆ ಅವನು ಹೇಗೆ ಅವನು ಲವ್ ಮಾಡ್ತಾಯಿದ್ದೀನಿ ಅಂತ ಹೇಳಿ ವರ್ಷದಿಂದ ಸಾಹಿತ್ಯ ಸಾಹಿತ್ಯ ಅಂತ ಇದ್ದವನು ಅಂತ ಉಸಿರಾಡ್ತಿದ್ದವನು ಸಡನ್ನಾಗಿ ಭೂಮಿ ಅದಕ್ಕೆ ಅಂತ ಹೇಳಿಬಿಟ್ಟು ಅದು ಹೇಗೆ ಮನ್ಸು ಕೊಟ್ಟ. ಅದು ಅಜಿತ್ ಬ್ರೋ ಸಾಹಿತ್ಯನ ಮದುವೆ ಆಗಿದ್ದರು ಎಲ್ಲರ ಮುಂದೆನೂ ಹೀಗೆ ರೊಮ್ಯಾಂಟಿಕ್ಕಾಗಿ ನಡ್ಕೊಳ್ತಾ ನಡ್ಕೊಳ್ಳೋ ನೇಚರೇ ಅಲ್ಲ ಅವನದು. ಭೂಮಿ ಅತ್ತಿಗೆ ಹತ್ರ ಯಾಕೆ ಅವನು ಈ ಥರ ನಡ್ಕೋತಾ ಇದ್ದಾನೆ, ಅದು ತುಂಬ ಫಿಲ್ಮಿ ರೀತಿಯಲ್ಲಿ ಅಲ್ವಾ ಅಂತ ಹೇಳಿಬಿಟ್ಟು ನಚಿಕೇತ್ ಅವರು ಕ್ವಶನ್ ಮೇಲೆ ಕ್ವಶನ್ನ ಕೇಳ್ತಾ ಇರ್ತಾರೆ. ನಂದು ಅದೇ ಕ್ವಶನ್ನು ಅನ್ನಿಸ್ತಾ ಇದೆ ಅಲ್ಲ, ಯಾವ ಗಂಡ ಆದರೂ ಸರಿ ಮದುವೆ ಆದಮೇಲೆ ಇಷ್ಟು ದಿನಗಳ ದಿನಗಳಾದಮೇಲೆ ಮದ್ ಮದುವೆ ಎಲ್ಲರ ಮುಂದೆ ಚಿನ್ನರನ್ನು ಡಾರ್ಲಿಂಗ್ ಮುದ್ದು ಅಂದೆಲ್ಲ ಕರ್ಕೊಂಡಿರ್ತಾರೆ ಮುಂದೆನೇ. ಎಸ್ ಅದಕ್ಕೆ ನನಗೂ ಸೇಮ್ ಡೌಟ್ ಇದೆ. ಅಬ್ಬಬ್ಬ, ಫೈನಲಿ ಈ ಮನೇಲಿ ನಂತರ ಯೋಚನೆ ಮಾಡೋರು ಒಬ್ಬರು ಇದ್ದಾರೆ ಅಂತ ಹೇಳಿ ಆಯಿತು. ನಿನಗೆ ಇವತ್ತು ಬಂದಿರೋ ಡೌಟು ನನಗೆ ಡೇ ಒನ್ನಲ್ಲೇ ಬಂದಿತ್ತು. ಅಜಿತ್ ಆ ಭೂಮಿನ ಲವ್ ಮಾಡಿ ಮದುವೆ ಆಗಿದ್ದಾನೆ ಅಂತ ಅಂದರೆ ಅದೇನೋ ಒಂಥರ ಕನ್ವಿನ್ಸ್ ಆಗೋದಿಲ್ಲ, ಅವರ ಮದುವೆನೇ ಸಾಕು ಫೇಕ್ ಅಂತ ಅನ್ನಿಸ್ತಾ ಇದೆ. ಕೇಳಿದ್ರೆ ಸಾಕು ಇಪ್ಪತ್ನಾಲ್ಕು ಗಂಟೆ ಅವರ ಟೀ ಅಂಗಡಿಗೆ ಸಪೋರ್ಟ್ ಮಾಡ್ತಾರೆ. ಛೀ, ನಮಗೇನು ಭೂಮಿ ಕಂಡ್ರೆ ಆಗಲ್ಲ, ಆದರೆ ನೀನು ಈ ಮನೆಗೆ ಬ ಬರ್ತಿದ್ದ ಹಾಗೇ ಭೂಮಿ ಅತ್ತಿಗೆ ಭೂಮಿ ಅತ್ತಿಗೆ ಅಂತ ಹೇಳಿಬಿಟ್ಟು ಅವಳಿಗೆ ಫೇವ್ರೇಟ್ ಆಗಿಬಿಟ್ಟೆ ಅಂತ ಹೇಳಿಬಿಟ್ಟು ಈ ಕಡೆ ಅಪೇಕ್ಷಾ ಅವರು ನಚಿಕೇತ್ ಅವ್ರಿಗೆ ಹೇಳ್ತಾ ಇರ್ತಾರೆ. ಈ ಡೌಟ್ ಬಂದಿದೆ ಅಂತ ಅಂದರೆ ಅದರ ಅರ್ಥ ಅಜಿತ್ ಮತ್ತು ಭೂಮಿ ನಿಜವಾಗ್ಲೂ ಮದುವೆ ಆಗಿಲ್ಲ ಅಂತ ಹೇಳಿ ಅಂತ ಹೇಳ್ಬಿಟ್ಟು ಕನ್ಫರ್ಮಾ ನಿಜ ಅದು ಅಂತ ಹೇಳ್ಬಿಟ್ಟು ಈ ಕಡೆ ಎಲ್ಲರೂ ಕೂಡ ಮಾತಾಡ್ತಿರ್ತಾರೆ. ಅದು ನಿಜವಾ ನಿಜವಾದರೂ ಒಪ್ಕೋ ನಿಜ ಅಂತ ಹೇಳಿ ಒಪ್ಕೋತೀಯಾ ಅಪ್ಪು? ಪ್ಲೀಸ್ ಅಪ್ಪು, ಇಲ್ಲದೆ ಇರೋದನ್ನೆಲ್ಲ ಇವನ ತಲೆಗೆ ತುಂಬಬೇಡ ನೀನು. ನೀನು ಇಲ್ಲಿಗೆ ಬರೋವರೆಗೆಲ್ಲ ಭೂಮಿನ ನೋಡ್ಕೋ, ಇದರಲ್ಲಿ ಅವಳದು ಏನು ತಪ್ಪೇ ಇಲ್ಲ. ಹೌದು, ಅಂಥದ್ರಲ್ಲಿ ಭೂಮಿ ಫೋನಲ್ಲಿ ಒಂದೇ ಒಂದು ಮಾತು ಬಾ ಅಂತ ಹೇಳಿದ್ದಕ್ಕೆ ನೀನು ಫಾರಿನಿಂದ ಇಲ್ಲಿಗೆ ಬರೋದಕ್ಕೆ ಒಪ್ಪಿಗೆ ಕೊ ಒಪ್ಕೊಂಡು ಬಂದೆ ಮದರ್ ಇಂಡಿಯಾ. ಅದು ಅವರು ಮಾತಾಡಿದ ರೀತಿ ಆಗಿತ್ತು, ತುಂಬ ಕನ್ವಿನ್ಸಿಂಗ್ ಆಗಿತ್ತು. ನಾನು ಅವ್ರ ಮಾತಿಗೆ ನೋ ಅಂತ ಹೇಳೋಕ್ಕೆ ಆಗಲಿಲ್ಲ ಅಂತ ಹೇಳಿ ಈ ಕಡೆ ನಚಿಕೇತ್ ಅವರು ಹೇಳ್ತಾ ಇರ್ತಾರೆ. ಆಗ ಅದನ್ನೆಲ್ಲ ಕೇಳಿ ಈ ಕಡೆ ಸಂಗೀತ ಅವ್ರಿಗಂತೂ ಒಂದು ಕಡೆ ಆ ಭೂಮಿ ಅಜಿತ್ ಮ್ಯಾರೇಜ್ ಸ್ಟೋರಿ ನಿಜನಾ ಸುಳ್ಳ ಅಂತ ಹೇಳಿ ಅನ್ನಿಸ್ತಾ ಇರುತ್ತೆ. ಹಾಗೆ ದಿನ ಬೆಳಗಾದರೆ ಅಜಿತ್ ಭೂಮಿನ ನೋಡ್ತಾ ಇದ್ದರೆ ಅವಳ ಗುಣಕ್ಕೆ ಸೋತು ಸೋತು ಅವಳನ್ನು ಪ್ರೀತಿಸಿ ಮದುವೆ ಮಾಡ್ಕೊಂಡಿದ್ದಾನೆ ಅನಿಸುತ್ತೆ. ಇದಕ್ಕೆ ನಾವೆಲ್ಲರೂ ಯಾಕೆ ಈ ಡೌಟ್ ಪಡಬೇಕು ಅಂತ ಹೇಳಿ ಕರೆಕ್ಟಾಗಿ ನೀನು ಹೇಳ್ತಾ ಇರೋದು ಪಕ್ಕಾ ತಾನೇ ಅಕ್ಕ, ಅರ್ಥ ಮಾಡ್ಕೋ ಆಯಿತಾ? ಏನು ಏನು ಅಜಿತ್ ತಲೆ ಕೆಟ್ಟಿದ್ಯಾ ನಿನಗೆ? ನೀನು ಗೆಸ್ ಮಾಡಿರೋದು ನಿಜನೇ ಅನಿಸುತ್ತೆ ಹೇಳೋಕ್ಕೆ ಅಪ್ಪು ಫಸ್ಟ್ ಇದನ್ನು ಅವರಿಬ್ಬರು ಮದುವೆಯಾಗಿ ನಾಲ್ಕು ತಿಂಗಳಾದರೂ ಅದು ಫೇಕ್ ಮದುವೆ ಅಂತಲೇ ಹೇಳ್ತಿದ್ಯಲ್ಲ ಯಾಕೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಆಗಲ್ಲ, ಅದ್ರ ಬದಲು ನಿನ್ನ ಸಂಸಾರ ಉಳಿಸ್ಕೊಂಡಿದ್ಯಾ ನೀನು ಅಂತ ಹೇಳಿ ಉಳಿಸ್ಕೊ, ನಿಂದು ಒಳ್ಳೇದಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಏನು ಮಾವ ಏನು ಈ ರೀತಿ ಮಾತಾಡ್ತಿದ್ದೀರಾ ನೀವು ಅಂತ ಹೇಳಿ ಹೇಳ್ತಾ ಇರ್ತಾಳೆ ಅಪ್ಪು. ದೀಪಾವಳಿ ವರ್ಷಕ್ಕೆ ಒಂದು ಸಲ ಬಂದ್ರೇ ಚಂದ, ಹಾಗೆಯೇ ಮದುವೆಯಾಗಿ ಹೋಗಿ ಹೋದ ಹೆಣ್ಮಕ್ಳು ತವ್ರ ಮನೆಗೆ ಅಪರೂಪಕ್ಕೆ ಬಂದ್ರೇ ಚಂದ ಅಲ್ವಾ? ಹಾಗಿದ್ರೆ ನಮ್ಮಮ್ಮ ಯಾರ ಮನೆಯಲ್ಲಿ ಇದ್ದ ಇದ್ದಾರೆ ಅಂತ ಹೇಳಿ ಈ ಕಡೆ ಅಪ್ ಅಪೇಕ್ಷಾ ಅವರು ಹೇಳ್ತಾ ಇರ್ತಾರೆ. ಇಷ್ಟು ವರ್ಷ ಎಕ್ಸ್ಪೀರಿಯನ್ಸಲ್ಲಿ ಒಂದಂತೂ ಹೇಳಬಲ್ಲೆ, ಅವರಿಬ್ಬರ ಮದುವೆ ಫೇಕ್ ಅಲ್ಲ. ಸೀತಾರಾಮ ಕಲ್ಯಾಣ ದಿನ ಎಲ್ಲರ ಸಮ್ಮುಖದಲ್ಲಿ ಅವರು ಅಜಿತ್ ಭೂಮಿ ಕುತ್ತಿಗೆಗೆ ತಾಳಿ ಕಟ್ಟಿದ್ದಾನೆ, ಅದು ಫೇಕ್ ಅಂತ ಹೇಗೆ ಹೇಳ್ತೀರಾ ನೀವು? ಇವ ಇನ್ಯಾವತ್ತೂ ಅವರ ಮದುವೆ ವಿಷಯದಲ್ಲಿ ಅನುಮಾನ ಪಡಲೇಬಾರ್ದು, ಗೊತ್ತಾ ನಿಮಗೆ? ಗಾಟ್ it. ಆದಷ್ಟು ಬೇಗ ಅಮ್ಮನ ಹತ್ರ ಮಾತಾಡಿಕೊಂಡು ವಾಪಸ್ ಬರಬೇಕು. ಟಿ ಎಮ್ ಡಿಗೆ ಗೊತ್ತಾದರೆ ಅವರು ಪೊಲೀಸ್ ಅವರು ಇನ್ನೂ ಯಾರು ಅವರು ಮಾತಾಡೋದಕ್ಕೆ ಬಿಡೋದಿಲ್ಲ. ಹಲೋ ಹೇಳಿ ಸಾಹೇಬ್ರೆ, ಅವರು ಫೋನ್ ಮಾಡ್ತಿದ್ದಾರೆ ಅಜಿತ್ ಸಾಹೇಬರು ಅಂತ ಹೇಳಿ ಎಲ್ಲಿದ್ಯಾ ಅಂತ ಕೇಳಿದಾಗ ಅಂಗಡಿ ಬಾಗ್ಲು ಹಾಕ್ಕೊಂಡು ಎಲ್ಲೋಗಿದ್ಯಾ ನೀನು, ಎಲ್ಲೋಗಿದ್ಯಾ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ಸಾಹೇಬ್ರೆ ನಾನು ಜೈಲಲ್ಲಿ ಜಯಲಕ್ಷ್ಮಿ ಅವರ ಅಂಗಡಿಗೆ ಬಂದಿದ್ದೀನಿ. ಅಂಗಡಿನ ಈ ಮಂಡ್ಯ ಜಿಲ್ಲೆಯಲ್ಲಿ ಅದರ ಅಂಗಡಿ ಎಲ್ಲೂ ಇಲ್ವಂತೆ, ಎಲ್ಲೂ ಇಲ್ವಲ್ಲ, ಇದೆ ಜ್ಯುವೆಲರಿ ಅಂಗಡಿ ಇದೆ ಸಾಹೇಬ್ರೆ. ಗೋಧಿ ಬೆಲ್ಲ ಅಂದರೆ ರೇಷನ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು, ಕಜ್ಜಾಯ ಮಾಡೋದಕ್ಕೆ ಅದಕ್ಕೆ ತಗೊಂಡು ಹೋ ಬರೋದಕ್ಕೆ ಬಂದಿದ್ದೀನಿ. ನೀವೇನು ಗಾಬರಿ ಆಗಬೇಡಿ, ಒಬ್ಬನೇ ಒಬ್ಬನೇ ಹೋದರೆ ಒಬ್ಬಳೇ ಹೋದರೆ ನೀ ಯಾರ ಜೊತೆ ಹೋಗಿದ್ಯಾ ಅಂತ ಕೇಳಬೇಕಾದ್ರೆ ನಾನು ಲಕ್ಷ್ಮಕ್ಕನ ಜೊತೆ ಬಂದಿದ್ದೀನಿ, ಅವ್ರನ್ನ ಕರ್ಕೊಂಡು ಬಂದಿದ್ದೀನಿ. ಹೋಗೋಕ್ಕೂ ಮುಂಚೆ ಇನ್ಫಾರ್ಮ್ ಮಾಡಿ ಹೋಗಬೇಕು ತಾನೇ, ಅದು ಕಾಮನ್ ಸೆನ್ಸ್ ಇಲ್ವಾ ನಿನಗೆ ಅಂತ ಹೇಳಿ ಅಜಿತ್ ಅವರು ಬೈತಾ ಇರ್ತಾರೆ. ಹೇಳಿದ್ದೆ ಸಾಹೇಬ್ರೆ, ಒಬ್ಬರೇ ಒಂದಲ್ಲ ಲಕ್ಷ್ಮಕ್ಕ ಜೊತೆ ಬಂದಿದ್ದೀನಿ ಅಂತ ಹೇಳಿಬಿಟ್ಟು ಇವಳು ಭೂಮಿ ಭೂಮಿ ಅಜಿತ್ ಹತ್ರ ಹೇಳ್ತಾ ಇರ್ತಾಳೆ. ಎಲ್ಲಿ ಸಿಗಾಕೊಬಿಡ್ತೀನೋ ಅಂತ ಎಷ್ಟು ಭಯ ಪಟ್ಕೊಂಡಿದ್ದೆ ಗೊತ್ತಾ ದೇವರೇ, ಏನೋ ಹೇಳಿದ್ದೀನಿ ಅಕ್ಕ, ಬೇಗ ಹೋಗ್ಬಿಟ್ಟು ಹೋಗಬೇಕು ಬಾ ನೋಡ್ಕೊಂಡು ಬಂದ್ಬಿಡೋಣ ಅಂತ ಹೇಳಿ ಫೋನಲ್ಲಿ. ಆದರೆ.
ಅವಳ ಧ್ವನಿಲಿ ಯಾಕೋ ಗಾಬರಿ ಇದೆಯಲ್ಲ ಅಂತ ಹೇಳಿ ಈ ಕಡೆ ಅಜಿತ್ ಅವರು, ಈ ಕಾಂಟ್ರಾಕ್ಟ್ ಮದುವೆನ ಮುಚ್ಚಿಟ್ಟಿದ್ದೀನಿ, ಅದನ್ನು ಬಿಟ್ಟರೆ ಭೂಮಿ ನನಗೆ ಗೊತ್ತಿರೋ ಮಟ್ಟಿಗೆ ಎಲ್ಲನೂ ತೀರದ ತೆರೆದ ಪುಸ್ತಕ, ನಿನ್ನ ಮುಚ್ಚಿಟ್ ಮುಚ್ಚಿಟ್ಟಿರಲ್ಲ ಅಂತ ಹೇಳ್ಬಿಟ್ಟು ಅನ್ಕೋತಾ ಇರ್ತಾರೆ. ಒಂದು ನಾಲ್ಕು ಬಟ್ಟೆ ಇತ್ತು ಅಷ್ಟೇ, ಮಚ್ ಮುಚ್ಚಿಟ್ಟಾಳೆ ನಮ್ಮ ಮುಚ್ಚಿಟ್ಟಿದ್ದಾಳೆ, ಈ ರೂಮಲ್ಲಿ ಎಲ್ಲಿ ಹುಡ್ಕೋದು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾರೆ ದೇವ್ಯಾನಿ, ಅಂಜನಾ ಹಾಗೆ ಅಶ್ವಿನಿ ಅವರೆಲ್ಲರೂ ಬಂದು ರೂಮ್ನ ಕ್ಲೀನ್ ಮಾಡಬೇಕು, ಹೋಗಿ ಹೋಗು ಸರಿ, ಅವೇ ಅವನೇ ಕಷ್ಟ, ಒಂದು ಕೆಲಸ ಮಾಡೋಣ ಅಶ್ವಿನಿ, ನಾನು ಅಂಜು ಹುಡುಕ್ತೀವಿ, ನೀನು ಬಾರ್ಡರ್ ಹತ್ರ ನಿಂತ್ಕೊ, ಯಾರಾದರೂ ಬಂದರೆ ಸಿಗ್ನಲ್ ಕೊಡು ಅಂತ ಹೇಳಿಬಿಟ್ಟು ಆ ಕಡೆ ಬಾಗ್ಲ ಹತ್ರ ಅಶ್ವಿನಿನ ನಿಲ್ಲಿಸ್ತಾರೆ. ಹಾಗೆ ಅಶ್ವಿನಿ ಕೂಡ ಸಿಗ್ನಲ್ ಕೊಡೋದಕ್ಕೆ ಅಂತ ಹೇಳಿ ನಿಂತ್ಕೊಂಡಿರ್ತಾಳೆ. ಅರ್ಥ ಆಯ್ತಾ? ಓಕೆ, ವಜ್ರದ ನೆಕ್ಲೆಸನ್ನು ಕ ಕಬೋರ್ಡಲ್ಲೆಲ್ಲೋ ಇಟ್ಟಿರಬೇಕು, ಅದೇ ಸಾಧ್ಯ, ಬೇಗ ಇನ್ ಇನ್ನೆಲ್ಲೋ ಇಟ್ಟಿರ್ಬೋದು, ಇಡೀ ರೂಮ್ನೇ ಜಾಲಾಡಿಸಿದ್ದೀವಿ ಇತ್ತಲ್ಲ ಮಾಮ್, ಬೈ ಚಾನ್ಸ್ ಅವಳು ಟೀ ಅಂಗಡಿಗೆ ತಗೊಂಡು ಹೋಗಿದ್ರೆ ಇಟ್ಕೊಂಡಿದ್ರೆ ಡೈಮಂಡ್ ನೆಕ್ಲೆಸ್ ಅಲ್ವಾ, ಅದನ್ನು ಟೀ ಅಂಗಡಿಗೆ ತಗೊಂಡು ಹೋಗಿ ಇಟ್ಕೊಂಡು ಇಟ್ಕೊಳ್ಳೋ ಅಷ್ಟು ದಡ್ಡಿ ಅಲ್ಲ ಅವಳು, ಎಲ್ಲಿಂದ ಬರ್ಬೋದು ಇರ್ಬೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ನೀನು ಹೆತ್ ಹೆತ್ತ ಹೆತ್ತರಿಸಳು ಸಿಕ್ತಾ, ಎಲ್ಲ ಹೆತ್ತವ್ರ ವಿಷಯ ಎಲ್ಲ ಸಿಕ್ತಾ ನಿನಗೆ? ಇಲ್ಲ ಅಮ್ಮ. ಯಾಕೆ ಆ ನೆಕ್ಲೆ ಆ ನೆಕ್ಲೆಸ್ ಟಮ್ ಇದು ಟ್ರಂಕಲ್ಲಿ ಇರಲಿಲ್ವಾ, ಏನೂ ಇರಲಿಲ್ವಾ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ನೀನು ಸಿ ನಿಮ್ಮ ಅಪ್ಪಂಗೆ ಸಿಕ್ಕಿದಾಗ ನಿನ್ನ ನೀನು ಹಾಕಿರುವಂಥ ಓಲೆ, ಸರ, ಬಳೆ, ಬಟ್ಟೆ ಎಲ್ಲನೂ ಕೂಡ ಇತ್ತು ಮಗಳೇ ಅದರಲ್ಲೇ ಅಂತ ಹೇಳಿ ಈ ಕಡೆ ಭಾಗ್ಯಮ್ಮವ್ರು ಹೇಳ್ತಾ ಇರ್ತಾರೆ. ಮುಂದಕ್ಕೆ ಒಂದಿನ ಉಪಯೋಗಕ್ಕೆ ಬರುತ್ತೆ ಅಂತ ಹೇಳಿ ನಾನು ಅದು ಅದನ್ನೆಲ್ಲ ಆ ಇದಕ್ಕೆ ಹಾಕಿ ಟ್ರಂಕಲ್ಲಿ ಎತ್ತಿಟ್ಟಿದ್ದೆ, ಅಲ್ಲೇ ಇಟ್ಟಿದ್ದೆ. ನಿನ್ನ ಹೆತ್ತವರನ್ನು ಹುಡ್ಕೋಕೆ ಉಪಯೋಗಕ್ಕೆ ಬರ ಬರಲೇ ಇಲ್ವಾ ಅಮ್ಮ? ನನ್ನ ಮದುವೆ ಆಗಿ ಹೋಗುವಾಗ ಆ ಟ್ರಂಕ್ನ ನಾನು ಲಕ್ಷ್ಮಕ್ಕನ ಮನೆಯಲ್ಲಿ ಇಟ್ಕೋ ಅಂತ ಹೇಳಿದ್ದೆ. ಹಾಗೆ ಇತ್ತೀಚೆಗಷ್ಟೇ ಕೆಲವರು ಕೇಡಿಗಳು ಕಾಲನಿನ ನುಗ್ಗಿ ಒಟ್ಟ ಒಟಾರದಲ್ಲಿ ಇದ್ದಿದ್ದ ಪಾತ್ರೆ ಪಗಡೆ ಎಲ್ಲನೂ ಚೆಲ್ಲಾಪಿಲ್ಲಿ ಮಾಡಿಬಿಟ್ಟಿದ್ರು. ಅದರಿಂದ ಅದು ಅವರು ಕೂಡ ಅದು ಕಳವಾಗೋದು ಹೇಗೋ ಗೊತ್ತಿಲ್ಲ ಅಮ್ಮ. ಇದೊಂದು ನೆಕ್ಲೆಸ್ ಒಂದು ಅದರಲ್ಲಿ ಸಿಕ್ತು, ಮೂಲೆಯಲ್ಲಿ ಇತ್ತು, ಉಳ್ಕೊಂಡಿತ್ತು ಅಷ್ಟೇ. ಅದು ಸರಿ, ಇದು ಯಾರ್ದಮ್ಮ ನನಗೂ ಸರಿಯಾಗಿ ಗೊತ್ತಿಲ್ಲ. ಆ ದಿನ ಒಬ್ಬ ಶ್ರೀಮಂತ ಹೆಂಗಸು ಅವರು ನಿನ್ನನ್ನು ನಿಮ್ಮ ಅಪ್ಪನ ಕೈಗೆ ಒಪ್ಪಿಸುವಾಗ ಅವರ ಕತ್ತಲ್ಲಿ ಇದನ್ನು ಬಿಚ್ಚಿ ನಿಮ್ಮ ಅಪ್ಪನಿಗೆ ಕೈಗೆ ಕೊಟ್ರಂತೆ ಅವರು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ ಭಾಗ್ಯಮ್ಮ ಅವರು. ಆಗ ಭೂಮಿಯವರು ಈ ಕಾರಣಕ್ಕೆ ಕೊಟ್ರ, ಏನು ಕಾರಣ ಏನು ಗೊತ್ತಿಲ್ಲ, ಹಾಗೆ ಅವರು ಹೆತ್ತ ನನ್ನ ಹೆತ್ತ ತಾಯಿನೋ ಇಲ್ವೋ ಅದು ಗೊತ್ತಿಲ್ಲಪ್ಪ ನನಗೆ ಅಂತ ಹೇಳಿ ಈ ಕಡೆ ಭಾಗ್ಯಮ್ಮವ್ರು ಹೇಳ್ತಾ ಇರ್ತಾರೆ. ನನಗೆ ಹೇಗಾದರೂ ಮಕ್ಕಳು ಇರಲಿಲ್ಲ, ನೀನು ದೇವರು ನನಗೆ ಕೊಟ್ಟಿರೋ ಮಗು ಅಂತ ಹೇಳಿ ನಾನು ಅಂದ್ಕೊಂಬಿಟ್ಟೆ ಅಣ್ಣ. ನಿನ್ನ ತಂದೆ ತಾಯಿಗೆ ಮರ ಮರಳ್ ಮರಳಿಸ್ಬೇಕು ಅಂತ ಹೇಳಿ ನಾನು ಯೋಚನೆ ಮಾಡಲಿಲ್ಲ, ಯಾಕಂದರೆ ನನಗೆ ಮಕ್ಕಳೇ ಇರಲಿಲ್ಲ. ಅವರೇ ನನ್ನ ನೋಡಿಕೊಂಡು ಬಂದಿದ್ದರು. ನಿನ್ನನ್ನು ಅವ್ರ ಜೊತೆ ಕಳ್ಸ್ ಕಳಿಸಲ್ಲ, ಇನ್ನು ಹಠ ಕಣ್ಣೀರು ಎಲ್ಲ ಆಗಿ ನನಗೆ ಸಖತ್ ಬೇಸರ ಆಗ್ತಿತ್ತು. ಆದರೆ ನಿಮ್ಮ ಅಪ್ಪನ ಯೋಚನೆ ಯೋಚನೆ ಮಾತ್ರ ದೃಢವಾಗಿತ್ತು, ಒಂದು ಮಾಡಬೇಕು ಅಂತ. ಅದೆಷ್ಟೋ ಕಷ್ಟ ಬ ಕಷ್ಟ ಬಿದ್ದರು ಅವರು. ನೆಕ್ಲೆಸ್ ಯಾವತ್ತೂ ಮಾರದೆ ಜೋಪಾನ ಮಾಡಿದ್ರು. ಆ ನೆಕ್ಲೆಸ್ ನಿಮ್ಮ ತಂದೆ ತಾಯಿನ ಹುಡ್ಕೋಕೆ ದಾರಿದೀಪ ಆಗುತ್ತೆ ಅನಿಸುತ್ತೆ. ಆದರೆ ಅದು ಈಗ ಇದಕ್ಕೆ ಇದಕ್ಕೆ ಅನಿಸುತ್ತೆ ಈ ಈ ನೆಕ್ಲೆಸ್ ಅಷ್ಟು ಜೋಪಾನ ಮಾಡ್ತಾ ಇದ್ದಿದ್ದು ಅವರು. ಅಲ್ಲಮ್ಮ, ಅಪ್ಪ ಎಷ್ಟು ಒಳ್ಳೆಯವರಲ್ಲ, ಅವರು ಯಾಕೆ ಈ ರೀತಿ ಆಗೋಯ್ತು? ಅವ್ರ ಜೊತೆ ಬಹಳ ಆದಷ್ಟು ನನಗೆ ನನಗೆ ಇಲ್ವಲ್ಲಮ್ಮ, ನನ್ನ ಮನೆ ಬರ ನಾನು ಎಲ್ಲಿ ಅಂತ ಹುಡುಕ್ಲಿ ಈಗ ಅಂತ ಹೇಳಿ ಈ ಕಡೆ ಭೂಮಿಯವರು ಕೇಳ್ತಾ ಇರ್ತಾರೆ. ಈ ನೆಕ್ಲೆಸ್ನ ಇಟ್ಕೊಂಡು ನೀನು ನಿನ್ನ ತಂದೆ ತಾಯಿನ ಹುಡ್ಕೋ ಪ್ರಯತ್ನ ಪಡು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅತ್ತೆ ಮಾವನ ಅನಿವರ್ಸರಿ ಅಲ್ವಾ, ಅದಕ್ಕೆ ಏನೇನು ತಿಂಡಿ ಮಾಡೋದು ಅಂತ. ಅತ್ತೆಗಂತೂ ಸ್ವೀಟ್ ಅಂತೂ ತುಂಬ ಇಷ್ಟ. ನಿಮ್ಮ ತಾಯಿ ಹತ್ರ ಏನು ಸೀಕ್ರೆಟ್ ಮಾಡೋದಕ್ಕೆ ಹೋಗಿ ಏನು ಏ ನನ್ನ ಎಷ್ಟು ಸಲ ತಾಯಿ ಮಾಟ ಅಂತ ಹೇಳಿ ಅಂದರೆ ಮಾತನ್ನ ಕೇಳ್ತಾನೆ ಇಲ್ವಲ್ಲ, ಹುಡುಕಿದ್ದು ಹುಡುಕಿದ್ದು ಏನು ಅಂತ ಹೇಳ್ತೀಯ ನೀನು ಅಂತ ಹೇಳಿ ಈ ಕಡೆ ಅಜಿತ್ ಅವರು ಭೂಮಿಗೆ ಜೋರು ಧ್ವನಿಯಲ್ಲಿ ಮಾತಾಡ್ತಿರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.